ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ನಾಳೆ ಭಾನುವಾರ, ವಿಶೇಷವಾದ hanumad vratha. ನೀವು ಈ ಒಂದು ಎಲೆಯಿಂದ ಈ ಪರಿಹಾರವನ್ನು ಮಾಡಿದರೆ ನಿಮ್ಮ ಜೀವನ ಬದಲಾಗುತ್ತೆ. ನೀವು ಈ ವ್ರತವನ್ನು ಮಾಡುವುದರಿಂದ ನಿಮ್ಮ ಮೇಲಿರುವ ಶತ್ರುಕಾಟ, ಕೆಟ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿ, ಹಣದ ಸಮಸ್ಯೆ ಎಲ್ಲವೂ ದೂರವಾಗುತ್ತವೆ. ಹಾಗಾದರೆ ಆ ಪೂಜಾ ನಿಯಮ ಹೇಗೆ, ಅದು ಯಾವ ಎಲೆ ಅನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮಾರ್ಗಶಿರ ಮಾಸ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿಯನ್ನು hanumad vratha ಎಂದು ಹೇಳಲಾಗುತ್ತೆ. ಈ ದಿನ ಹನುಮನನ್ನ ಪೂಜಿಸಲಾಗುತ್ತೆ. ಯಾಕೆಂದ್ರೆ ಈ ದಿನವೇ Hanuma ಮಾತೆ ಸೀತಾ ಮಾತೆಯನ್ನ ಭೇಟಿ ಮಾಡಿದ ದಿನ ಎಂದು ಹೇಳಲಾಗುತ್ತೆ. ಈ ದಿನ ನೀವು ಬಾಳೆ ಗಿಡದ ಮುಂದೆ ಸ್ವಾಮಿ ಹನುಮನನ್ನ ಪೂಜಿಸಿದರೆ ನಿಮಗೆ ವಿಶೇಷವಾದ ರಕ್ಷಣೆ ಸಿಗುತ್ತದೆ. ನೀವು ಈ ವ್ರತವನ್ನು ಮಾಡುವುದರಿಂದ ನಿಮ್ಮ ಕುಟುಂಬದ ಮೇಲೆ Hanuma ರಕ್ಷಣೆಯನ್ನ ನೀಡಿ ಯಾವುದೇ ತೊಂದರೆಯಾಗದಂತೆ ಕಾಪಾಡುತ್ತಾನೆ. ನಿಮ್ಮ ಕುಟುಂಬವನ್ನು ರಕ್ಷಣೆಯನ್ನ ಮಾಡುತ್ತಾನೆ. ಒಂದು ವೇಳೆ ಮನೆಯ ಬಳಿ ಬಾಳೆ ಗಿಡ ಇಲ್ಲ ಎನ್ನುವವರು ಮಾರ್ಕೆಟ್ನಲ್ಲಿ ನಿಮಗೆ ಬಾಳೆ ಗಿಡಗಳು ಸಿಗುತ್ತವೆ. ಆ ಗಿಡವನ್ನು ತಂದು ನೀವು ಪೂಜೆಯನ್ನ ಮಾಡಬಹುದು. ನೀವು ಈ ಗಿಡದ ಬಳಿ ಹನುಮನ ಚಿತ್ರ ಇಲ್ಲವೇ ಮೂರ್ತಿಯನ್ನ ಇಟ್ಟು ಪೂಜೆಯನ್ನ ಮಾಡಬೇಕು. ಹಾಗಾದರೆ ಯಾವ ರೀತಿ ಈ ಪೂಜೆಯನ್ನ ಮಾಡಬೇಕು, ಇದರ ವಿಧಿವಿಧಾನ ಹೇಗೆ ಎನ್ನುವುದನ್ನು ನೋಡೋಣ. ಹನುಮನ ವಿಗ್ರಹಕ್ಕೆ ಗಂಧ, ಕುಂಕುಮ ಇಲ್ಲವೇ ಕೇಸರಿ, ಅಕ್ಷತೆ ಇವುಗಳಿಂದ ಅಲಂಕಾರವನ್ನು ಮಾಡಿ. ನೀವು ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಎಕ್ಕದ ಬತ್ತಿಯಿಂದ ದೀಪಾರಾಧನೆಯನ್ನ ಮಾಡಬೇಕು. ಈ ದಿನ ನೀವು ಎಕ್ಕದ ಬತ್ತಿಯಿಂದ ದೀಪ ಬೆಳಗಿದರೆ ಕಣ್ಣು ದೃಷ್ಟಿಗಳು ದೂರವಾಗುತ್ತವೆ. ಹಾಗಾಗಿ ಐದು ಎಕ್ಕದ ಬತ್ತಿಯನ್ನು ಹಾಕಿ ದೀಪಾರಾಧನೆಯನ್ನ ಮಾಡಬೇಕು. ಇದರಿಂದ ದೃಷ್ಟಿದೋಷ, ನರದೋಷ, ನಕಾರಾತ್ಮಕ ಶಕ್ತಿ ಪ್ರಭಾವ ಕಡಿಮೆಯಾಗುತ್ತದೆ. ಹಾಗೂ ನಿಮ್ಮ ಎಲ್ಲ ಸಮಸ್ಯೆ ದೂರವಾಗಬೇಕು ಎಂದರೆ ಹನುಮನಿಗೆ ವೀಳ್ಯದೆಲೆಯಿಂದ ಮಾಲೆಯನ್ನು ಮಾಡಿ ಹನುಮನಿಗೆ ಅರ್ಪಿಸಬೇಕು. ನೀವು ಐದು, ಹನ್ನೊಂದು, ಇಪ್ಪತ್ತೊಂದು, ನೂರ ಒಂದು ಇಲ್ಲವೇ ನೂರ ಎಂಟು ವೀಳ್ಯದೆಲೆಯ ಮಾಲೆಯನ್ನು ಹನುಮನಿಗೆ ಅರ್ಪಿಸಬೇಕು. ನೀವು ಇದನ್ನು ಮಾಡುವ ಮುಂಚೆ ಚೆನ್ನಾಗಿ ತೊಳೆಯಬೇಕು. ಕೇಸರಿಯನ್ನು ಹಚ್ಚಿ ಶ್ರೀರಾಮ ಎಂದು ಬರೆಯಬೇಕು. ಹಾಗೂ ಪ್ರತಿಯೊಂದು ಎಲೆಗೂ ಹೂವನ್ನು ಇಟ್ಟರೆ ಇನ್ನೂ ಒಳ್ಳೆಯದು. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಬಯಕೆಗಳನ್ನು ಬೇಡಿಕೊಂಡು ಆ ವೀಳ್ಯದೆಲೆಯ ಹಾರವನ್ನು ಹನುಮನಿಗೆ ಅರ್ಪಿಸಬೇಕು. ಈ ಹಾರವನ್ನು ನಿಮ್ಮ ಮನೆಯಲ್ಲಿ ಇಲ್ಲವೇ ದೇವಸ್ಥಾನದಲ್ಲಿ ಕೊಡಬಹುದು. ನಿಮಗೆ ನಾಳೆ ಯಾವುದೇ ಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದರೆ ಓಂ ಹನುಮಂತಾಯ ನಮಃ ಆವೇಶಾಯ ಆವೇಶಾಯ ಸ್ವಾಹ ಈ ಮಂತ್ರವನ್ನು ಇಪ್ಪತ್ತೊಂದು ಇಲ್ಲವೇ ನೂರ ಎಂಟು ಬಾರಿ ಜಪಿಸಬೇಕು. ನೀವು ಪ್ರದಕ್ಷಿಣೆ ಹಾಕುವಾಗ ಎಡಗೈಯಲ್ಲಿ ಒಂದು ಅರಿಶಿಣದ ಕೊಂಬನ್ನು ಇಟ್ಟುಕೊಂಡು ಪ್ರದಕ್ಷಿಣೆಯನ್ನು ಮಾಡಿ. ನಂತರ ಪ್ರದಕ್ಷಿಣೆ ಮುಗಿದ ಬಳಿಕ ಆ ಬಲಗೈಯಿಂದ ಅರಿಶಿಣವನ್ನು ಹನುಮನಿಗೆ ಅರ್ಪಿಸಿದರೆ ವರ್ಷ ಪೂರ್ತಿ Hanuma ನಿಮ್ಮನ್ನ ಕಾಪಾಡುತ್ತಾನೆ. ಹಾಗೆಯೇ ಈ ಹನುಮನಿಗೆ ಬಾಳೆಹಣ್ಣನ್ನು ನೈವೇದ್ಯವಾಗಿ ನೀಡಿದರೆ Hanuma ಸಂತೃಪ್ತಿಯಾಗುತ್ತಾನೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.